Hi friends, Masth Media ಗೆ ನಿಮ್ಮೆಲ್ಲರಿಗೂ ಸ್ವಾಗತ. Indian Railways, ಭಾರತೀಯ ರೈಲ್ವೆ, ಈ ಹೆಸರನ್ನು ಕೇಳಿದ ಕ್ಷಣ ನಮ್ಮ ಮನಸ್ಸಲ್ಲಿ ಏನು ಬರುತ್ತೆ? ದಿನದ ಇಪ್ಪತ್ನಾಲ್ಕು ಗಂಟೆಯೂ ಜನರಿಂದ ತುಂಬಿದ ರೈಲ್ವೆ ಸ್ಟೇಷನ್ಗಳು, ರೈಲಿನ ಕರ್ಕಶವಾದಂತಹ ಶಬ್ದ, ಕಿವಿಗಳು ತೂತು ಬೀಳುವಂತಹ ಹಾರ್ನ್, ಸರಿಯಾದ ಸಮಯಕ್ಕೆ ಬರದೆ ಗಂಟೆಗಟ್ಟಲೆ ಕಾಯಿಸುವ ಟ್ರೈನ್ಗಳು ಅಂತೆಲ್ಲ ಹೇಳೋರು ಒಂದು ಕಡೆ ಆದರೆ, ಕಡಿಮೆ ಖರ್ಚಿನಲ್ಲಿ ದೂರದ ಪ್ರಯಾಣ ಮಾಡಲು ಅನುಕೂಲ, ಮಾನ್ಸೂನ್ನಲ್ಲಿ ಟ್ರೈನಲ್ಲಿ ಹೋಗೋದೇ ಚಂದ. ಅದರಲ್ಲೂ ನಮ್ಮ ಚಿಕ್ಕಮಗಳೂರು, ಶಿವಮೊಗ್ಗ ಹಾಗೂ ಮಂಗಳೂರು ಸೇರಿದಂತೆ ಪಶ್ಚಿಮ ಘಟ್ಟಗಳ ನಡುವೆ ಹೋಗೋದು ಇನ್ನೂ ಚಂದ. ಆ ಸುರಂಗ ಮಾರ್ಗಗಳಲ್ಲಿ ಹೋಗುವ ಅನುಭವ, ಸೇತುವೆಯ ಪಕ್ಕದಲ್ಲಿ ಹರಿಯುವ ಫಾಲ್ಸ್ಗಳ ಅದ್ಭುತ ದೃಶ್ಯ, ಮಳೆ ಬರುವಾಗ ವಿಂಡೋ ಸೀಟಲ್ಲಿ ಕೂತ್ಕೊಂಡು ಟೀ ಅಥವಾ ಕಾಫಿ ಕುಡಿತಾ ಹೋಗ್ತಾ ಇದ್ದರೆ ಸ್ವರ್ಗಕ್ಕೆ ಮೂರೇ ಗೇಣು ಅಂತೆಲ್ಲ ಹೇಳೋರೂ ಇದ್ದಾರೆ. ಹೀಗೆ ಹಲವಾರು ಜನರ ನಿಂದನೆಗೆ ಮತ್ತು ಹೊಗಳಿಕೆ ಎರಡಕ್ಕೂ ಪಾತ್ರವಾಗಿದೆ. ಈ ರೀತಿಯಾಗಿ ಇಂಡಿಯನ್ ರೈಲ್ವೇಸ್ ಅನ್ನೋದು ಕೇವಲ ಒಂದು ಹೆಸರಾಗಿ ಉಳಿಯದೆ ಒಂಥರ ಭಾರತೀಯರ ಜೀವನದಲ್ಲಿ ಬೆರೆತು ಹೋಗಿದೆ ಅಂದರೆ ತಪ್ಪಾಗಲಾರದು. ಇಷ್ಟೆಲ್ಲ ವೈಶಿಷ್ಟ್ಯತೆಗಳನ್ನು ಹೊಂದಿರುವ ರೈಲು ನಮ್ಮ ಭಾರತಕ್ಕೆ ಬಂದಿದ್ದಾದರೂ ಯಾವಾಗ, ಯಾರಿಂದ ಬಂತು ಅನ್ನೋದರ ಬಗ್ಗೆ ನೋಡುತ್ತಾ ಹೋದರೆ ಹಲವಾರು ಅಚ್ಚರಿಯ ಸಂಗತಿಗಳು ಕಾಣಸಿಗುತ್ತವೆ. ಹಾಗಿದ್ರೆ ಇನ್ಯಾಕೆ ತಡ? Let's get into the journey of train. ಮೊದಲ ಟ್ರೈನ್ ಬಂದಿದ್ದು ಯಾವಾಗ? ಸಾವಿರದ ಎಂಟುನೂರ ಮೂವತ್ತೇಳರಲ್ಲಿ ಮೊದಲ ಟ್ರೈನ್. ಸ್ನೇಹಿತರೆ, ಭಾರತದ ಸಾರಿಗೆ ಸಂಪರ್ಕ ಕ್ಷೇತ್ರದ ಅಭಿವೃದ್ಧಿಯಲ್ಲಿ ಇಂಡಿಯನ್ ರೈಲ್ವೇನ ಕೊಡುಗೆ ತುಂಬ ದೊಡ್ಡದಿದೆ. ಇದು ಒಂದೆರಡು ದಶಕದ ಹಿಂದೆ ಆರಂಭವಾಗಿದ್ದಲ್ಲ, ಸುಮಾರು ಒಂದೂವರೆ ಶತಮಾನಕ್ಕಿಂತಲೂ ಹೆಚ್ಚಿನ ಇತಿಹಾಸ ಇದೆ. ಭಾರತದಲ್ಲಿ ಮೊಟ್ಟ ಮೊದಲ ಬಾರಿಗೆ ಸಾವಿರದ ಎಂಟುನೂರ ಮೂವತ್ತೇಳರಂದು ಮದ್ರಾಸ್ನಲ್ಲಿ ಪ್ರಥಮ ರೈಲು ಸಂಚಾರ ಆರಂಭವಾಯಿತು. ಇದು ಸ್ಟೀಮ್ ಇಂಜಿನ್ನ ಟ್ರೈನ್ ಆಗಿತ್ತು. ಅದರ ಹೆಸರು ರೆಡ್ ಹಿಲ್ ರೈಲ್ವೇಸ್. ಆದರೆ ಇದು ಪ್ಯಾಸೆಂಜರ್ ಟ್ರೈನ್ ಆಗಿರಲಿಲ್ಲ ಸ್ನೇಹಿತರೆ, ಬದಲಾಗಿ ಇದೊಂದು ಗೂಡ್ಸ್ ಟ್ರೈನ್ ಆಗಿತ್ತು. ಗ್ರಾನೈಟ್ ಹಾಗೂ ರೋಡ್ ಕನ್ಸ್ಟ್ರಕ್ಷನ್ಗೆ ಬೇಕಾದಂತಹ ರಾ ಮೆಟೀರಿಯಲ್ಸ್ಗಳನ್ನು ಸಾಗಿಸುವ ಉದ್ದೇಶದಿಂದ ಈ ರೈಲ್ವೆಯನ್ನು ಆರಂಭಿಸಲಾಯಿತು. ಈ ಟ್ರೈನ್ ಮದ್ರಾಸ್ನ ರೆಡ್ ಹಿಲ್ ಎಂಬ ಸ್ಥಳದಿಂದ ಚಿಂತಾದ್ರಿಪೇಟ್ ಬ್ರಿಡ್ಜ್ ಎನ್ನುವ ಸ್ಥಳದವರೆಗೆ ಸಂಚರಿಸ್ತಾ ಇತ್ತು. ಹಾಗಾದರೆ ಮೊದಲ ಪ್ಯಾಸೆಂಜರ್ ಟ್ರೈನ್ ಬಂದಿದ್ದು ಯಾವಾಗ? ಸಾವಿರದ ಎಂಟುನೂರ ಐವತ್ತ್ಮೂರರಲ್ಲಿ ಮುಂಬೈ ಟು ಠಾಣೆ. ನೀವಿಲ್ಲಿ ನೋಡಬಹುದು ಸ್ನೇಹಿತರೆ, ಸಾವಿರದ ಎಂಟುನೂರ ಐವತ್ತ್ಮೂರರಲ್ಲಿ ಈ ಟ್ರೈನ್ ಆರಂಭವಾಯಿತು. ಮುಂಬೈಯಿಂದ ಠಾಣೆವರೆಗೆ ಕೇವಲ ಮೂವತ್ತ್ನಾಲ್ಕು ಕಿಲೋಮೀಟರ್ ಇದರ ಒಟ್ಟು ಪ್ರಯಾಣದ ದೂರವಾಗಿತ್ತು. ಹಾಗೂ ಇದು ಕೇವಲ ನಾನ್ನೂರು ಜನ ಪ್ರಯಾಣಿಕರನ್ನು ಸಾಗಿಸುವ ಕೆಪಾಸಿಟಿ ಹೊಂದಿತ್ತು. ಈ ಟ್ರೈನನ್ನು ಈಸ್ಟ್ ಇಂಡಿಯಾ ಕಂಪನಿಯ ನೇತೃತ್ವದಲ್ಲಿ ಆರಂಭಿಸಲಾಯಿತು. ವಿದ್ಯುತ್ ಲೈಟ್ಗಳ ಬಳಕೆ. ರೈಲು ಸಂಚಾರ ಆರಂಭವಾಗಿ ಅದಾಗಲೇ ಅರವತ್ತು ವರ್ಷಗಳು ಕಳೆದ ನಂತರ, ಅಂದರೆ ಸಾವಿರದ ಎಂಟುನೂರ ತೊಂಬತ್ತೇಳರಲ್ಲಿ ಮೊದಲ ಬಾರಿಗೆ ಜೋಧ್ಪುರ್ ರೈಲಿನಲ್ಲಿ ವಿದ್ಯುತ್ ಲೈಟ್ಗಳನ್ನು ಅಳವಡಿಸಲಾಯಿತು.
ಎಲೆಕ್ಟ್ರಿಕ್ ಟ್ರೈನ್ ನಿಮಗೆಲ್ಲ ಆಶ್ಚರ್ಯವಾಗಬಹುದು, ಎಲೆಕ್ಟ್ರಿಕ್ ಟ್ರೈನ್ಗಳು ಈಗ ಬಂದಿದ್ದಾವೆ ಅಲ್ವಾ ಅಂತ. ಆದರೆ ವಾಸ್ತವವಾಗಿ ಡೀಸೆಲ್ ಇಂಜಿನ್ ರೈಲುಗಳಿಗಿಂತ ಮುಂಚೆಯೇ ಎಲೆಕ್ಟ್ರಿಕ್ ಟ್ರೈನ್ಗಳು ಬಂದಿದ್ದವು. ಆದರೆ ಅವುಗಳ ಬಳಕೆ ಸೀಮಿತವಾಗಿತ್ತು ಅಷ್ಟೇ. ಸಾವಿರದ ಒಂಬೈನೂರ ಇಪ್ಪತ್ತೈದು ಫೆಬ್ರವರಿ ಮೂರರಂದು ಮುಂಬೈಯಿಂದ ಕುರ್ಲಾ ತನಕ ಮೊದಲ ಎಲೆಕ್ಟ್ರಿಕ್ ರೈಲಿನ ಸೇವೆಯನ್ನು ಆರಂಭಿಸಲಾಯಿತು. ನೀವಿಲ್ಲಿ ನೋಡಬಹುದು, ಈ ಟ್ರೈನನ್ನು ಕ್ಯಾಮಲ್ ಲೈರ್ಡ್ ಎಂಬ ಬ್ರಿಟಿಷ್ ಮೂಲದ ಹಡಗು ನಿರ್ಮಾಣದ ಕಂಪನಿಯಿಂದ ಖರೀದಿ ಮಾಡಲಾಗಿತ್ತು. ಸಾವಿರದ ಒಂಬೈನೂರ ಐವತ್ತು ಇಂಡಿಯನ್ ರೈಲ್ವೇಸ್ ಎಂಬ ಹೊಸ ರೂಪ. ಹೌದು ಸ್ನೇಹಿತರೆ, ಇದಕ್ಕಿಂತ ಮುಂಚೆ ಅಂದರೆ ಸಾವಿರದ ಒಂಬೈನೂರ ಐವತ್ತಕ್ಕಿಂತ ಮೊದಲು ಒಟ್ಟು ನಲವತ್ತೆರಡು ವಿವಿಧ ರೈಲ್ವೆ ಕಂಪನಿಗಳು ಪ್ರತ್ಯೇಕವಾಗಿ ಕಾರ್ಯನಿರ್ವಹಿಸ್ತಾ ಇದ್ವು. ನಂತರ ಎಲ್ಲ ನಲವತ್ತೆರಡು ಕಂಪನಿಗಳೂ ಸೇರಿ ಸಾವಿರದ ಒಂಬೈನೂರ ಐವತ್ತರಲ್ಲಿ ಇಂಡಿಯನ್ ರೈಲ್ವೆ ಎಂಬ ಹೊಸ ಹೆಸರಿನೊಂದಿಗೆ ಒಂದಾಗಿ ಕಾರ್ಯನಿರ್ವಹಿಸಲು ಶುರು ಮಾಡುತ್ತವೆ. ಆ ಸಮಯಕ್ಕೆ ಅದಾಗಲೇ ಬ್ರಿಟಿಷರ ದಾಸ್ಯದಿಂದ ಸ್ವಾತಂತ್ರ್ಯವೂ ಸಹ ಸಿಕ್ಕಿರುತ್ತೆ. ಹೀಗಾಗಿ ಭಾರತೀಯ ಹೆಸರಿನೊಂದಿಗೆ ಸೇವೆ ಮಾಡಲು ಆರಂಭಿಸುತ್ತವೆ. ಫ್ಯಾನ್ಸ್ ಮತ್ತು ಲೈಟ್ಗಳ ಅಳವಡಿಕೆ. ಸಾವಿರದ ಒಂಬೈನೂರ ಐವತ್ತೆರಡರಲ್ಲಿ ಪ್ರತಿ ರೈಲಿನ ಕೋಚ್ಗಳಲ್ಲಿಯೂ ಸಹ ಫ್ಯಾನ್ ಮತ್ತು ಲೈಟ್ಗಳನ್ನು ಅಳವಡಿಸಲಾಯಿತು. ಈ ಮೂಲಕ ಭಾರತದ ಎಲ್ಲ ರೈಲುಗಳಲ್ಲಿಯೂ ಪ್ರಯಾಣಿಕರಿಗೆ ಲೈಟ್ ಮತ್ತು ಫ್ಯಾನ್ಗಳ ಸೌಲಭ್ಯ ದೊರೆಯುವಂತಾಯಿತು. ಡೀಸೆಲ್ ಇಂಜಿನ್ ಟ್ರೈನ್. ಎಲೆಕ್ಟ್ರಿಕ್ ಟ್ರೈನ್ಗಳು ಬಂದ ನಂತರದಲ್ಲಿ ಸಾವಿರದ ಒಂಬೈನೂರ ಐವತ್ನಾಲ್ಕರಂದು ನಾರ್ತ್ ಬ್ರಿಟಿಷ್ ಲೋಕೋಮೋಟಿವ್ ಕಂಪನಿಯ ಇಂಜಿನ್ನೊಂದಿಗೆ ಡೀಸೆಲ್ ರೈಲನ್ನು ಆರಂಭಿಸಲಾಯಿತು. ಇಲ್ಲಿ ಕಲ್ಲಿದ್ದಲಿನ ಬದಲಾಗಿ ಡೀಸೆಲನ್ನೇ ಇಂಧನವನ್ನಾಗಿ ಬಳಸಲಾಗ್ತಿತ್ತು ಸ್ನೇಹಿತರೆ. ಭಾರತೀಯ ರೈಲ್ವೆನಲ್ಲಿ ಅದೆಷ್ಟೋ ಕ್ರಾಂತಿಕಾರಿಯುತ ಬದಲಾವಣೆಗಳು ಆರಂಭವಾಗಿದ್ದು ಈ ಡೀಸೆಲ್ ರೈಲುಗಳಿಂದಲೇ ಅಂತ ಹೇಳಿದರೆ ತಪ್ಪಾಗಲಾರದು. ಯಾಕೆಂದರೆ ಎ ಸಿ ಸೌಲಭ್ಯ, ಟಾಯ್ಲೆಟ್ ವ್ಯವಸ್ಥೆ, ಕಂಪ್ಯೂಟರ್ ಆಧಾರಿತ ಟಿಕೆಟ್ ಸೌಲಭ್ಯ ಹಾಗೂ ಎಕ್ಸ್ಪ್ರೆಸ್ ಟ್ರೈನ್ಗಳಂತಹ ಸಾಕಷ್ಟು ಹೊಸ ಆವಿಷ್ಕಾರಗಳು ಆರಂಭವಾಗಿದ್ದು ಇದೇ ಡೀಸೆಲ್ ಇಂಜಿನ್ನ ಟ್ರೈನ್ಗಳು ಬಂದ ನಂತರದಲ್ಲಿ. ಮೊದಲ ಎಕ್ಸ್ಪ್ರೆಸ್ ಟ್ರೈನ್ ಸಾವಿರದ ಒಂಬೈನೂರ ಅರವತ್ತೊಂಬತ್ತರಲ್ಲಿ ರಾಜಧಾನಿ ಎಕ್ಸ್ಪ್ರೆಸ್. ಭಾರತದಲ್ಲಿ ಮೊಟ್ಟ ಮೊದಲ ಎಕ್ಸ್ಪ್ರೆಸ್ ಟ್ರೈನ್ ಆರಂಭವಾಗಿದ್ದು ಸಾವಿರದ ಒಂಬೈನೂರ ಅರವತ್ತೊಂಬತ್ತರಂದು ದೆಹಲಿ ಹಾಗೂ ಹೌರಾ ಸ್ಥಳಗಳ ನಡುವೆ. ಇದು ದೆಹಲಿಯಿಂದ ತನ್ನ ಜರ್ನಿಯನ್ನು ಆರಂಭಿಸುತ್ತಿದ್ದ ಕಾರಣ ಇದಕ್ಕೆ ರಾಜಧಾನಿ ಎಕ್ಸ್ಪ್ರೆಸ್ ಎಂದು ಹೆಸರಿಡಲಾಯಿತು. ಈ ಟ್ರೈನ್ ಪ್ರತಿ ಗಂಟೆಗೆ ನೂರ ಇಪ್ಪತ್ತು ಕಿಲೋಮೀಟರ್ ವೇಗದಲ್ಲಿ ಚಲಿಸುವ ಸಾಮರ್ಥ್ಯ ಹೊಂದಿತ್ತು. ಕಂಪ್ಯೂಟರ್ ಆಧಾರಿತ ಟಿಕೆಟ್ ಸೌಲಭ್ಯ. ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ಮೊಟ್ಟ ಮೊದಲ ಬಾರಿಗೆ ಈ ಸೇವೆಯನ್ನು ಆರಂಭಿಸಲಾಯಿತು. ಪ್ರಯಾಣಿಕರು ರೈಲ್ವೆ ಸ್ಟೇಷನ್ನಲ್ಲಿ ಕಂಪ್ಯೂಟರ್ ಆಧಾರಿತ ಟಿಕೆಟ್ಗಳನ್ನು ಪಡೆಯಬಹುದಾಗಿತ್ತು. ಅದಾಗ ತಾನೇ ಭಾರತದಲ್ಲಿ ನಿಧಾನಕ್ಕೆ ಡಿಜಿಟಲೈಸೇಷನ್ ಆರಂಭವಾಗಿತ್ತು. ಅದೇ ಸಮಯಕ್ಕೆ ರೈಲ್ವೆನಲ್ಲಿಯೂ ಸಹ ಅದರ ಬಳಕೆ ಶುರುವಾಯಿತು.
ಆನ್ಲೈನ್ ಸರ್ವಿಸ್ ಆರಂಭದಿಂದ ಕ್ರಾಂತಿಕಾರಿ ಬದಲಾವಣೆ. ಹೌದು ಫ್ರೆಂಡ್ಸ್, ಎರಡು ಸಾವಿರದ ಇಸವಿಯಲ್ಲಿ ಮೊಟ್ಟ ಮೊದಲ ಬಾರಿಗೆ ಪ್ರಯಾಣಿಕರು ತಮ್ಮ ಟಿಕೆಟ್ಗಳನ್ನು ಆನ್ಲೈನ್ ವೆಬ್ಸೈಟ್ಗಳ ಮೂಲಕ ಸ್ವತಃ ತಾವೇ ರಿಸರ್ವೇಷನ್ ಮಾಡಿಕೊಳ್ಳಬಹುದು ಎಂಬ ಕ್ರಾಂತಿಕಾರಿ ಬದಲಾವಣೆ ಆರಂಭವಾಯಿತು. ಅದಾಗಲೇ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ I R C T C ಅಂದರೆ Indian Railways Catering and Tourism Corporation ಸ್ಥಾಪನೆಯಾಗಿತ್ತು. ಇದರ ಮೂಲಕ ಪ್ರಯಾಣಿಕರು ತಮ್ಮ ಟಿಕೆಟ್ಗಳನ್ನು ತಾವೇ ಬುಕ್ ಮಾಡಿಕೊಳ್ಳುವ ಆನ್ಲೈನ್ ಆಧಾರಿತ ಸೇವೆಗಳು ಶುರುವಾದವು. ಎರಡು ಸಾವಿರದ ಹದಿನೇಳರಲ್ಲಿ ಮೋದಿ ಸರ್ಕಾರದಿಂದ ಮಹತ್ವದ ನಿರ್ಧಾರ. ಸಾವಿರದ ಒಂಬೈನೂರ ಇಪ್ಪತ್ತೈದರಿಂದ ಎರಡು ಸಾವಿರದ ಹದಿನಾರರವರೆಗೆ ಕೇಂದ್ರ ಸರ್ಕಾರವು ತನ್ನ ಬಜೆಟ್ನಲ್ಲಿ ಜನರಲ್ ಬಜೆಟ್ ಮತ್ತು ರೈಲ್ವೆ ಬಜೆಟ್ ಅಂತ ಸಪರೇಟಾಗಿ ಮಂಡನೆ ಮಾಡಲಾಗ್ತಿತ್ತು. ಆದರೆ ಎರಡು ಸಾವಿರದ ಹದಿನೇಳರಲ್ಲಿ ಮೋದಿ ನೇತೃತ್ವದ ಕೇಂದ್ರ ಸರ್ಕಾರವು ರೈಲ್ವೆ ಬಜೆಟನ್ನು ಜನರಲ್ ಬಜೆಟ್ನೊಂದಿಗೆ ಮರ್ಜ್ ಮಾಡುವ ಮೂಲಕ ಒಂದು ಮಹತ್ವ ಘೋಷಣೆಯನ್ನು ಮಾಡಿತು. ಅದುವೇ ಟಾರ್ಗೆಟ್ ಟ್ವೆಂಟಿ ಟ್ವೆಂಟಿ ತ್ರೀ. ಏನಿದು target twenty twenty three? Electrification of Indian Railways network, ಭಾರತೀಯ ರೈಲ್ವೆ ಸಂಪರ್ಕದ ವಿದ್ಯುದೀಕರಣ. ಎರಡು ಸಾವಿರದ ಹದಿನೇಳರಲ್ಲಿ ಇದನ್ನು ಘೋಷಣೆ ಮಾಡಲಾಯಿತು. ಇದರ ಪ್ರಕಾರ ಎರಡು ಸಾವಿರದ ಇಪ್ಪತ್ತ್ಮೂರರ ಒಳಗಾಗಿ ಇಂಡಿಯನ್ ರೈಲ್ವೆಯನ್ನು ಸಂಪೂರ್ಣವಾಗಿ ಎಲೆಕ್ಟ್ರಿಫಿಕೇಷನ್ ಮಾಡುವುದು ಇದರ ಮೂಲ ಉದ್ದೇಶವಾಗಿತ್ತು. ಆದರೆ ಕರೋನಾದಂತಹ ಕೆಲವು ಅಡಚಣೆಗಳ ಕಾರಣದಿಂದಾಗಿ ಇದು ತೊಂಬತ್ತಾರು ಪರ್ಸೆಂಟ್ನಷ್ಟು ಕೆಲಸ ಮುಗಿದಿದ್ದು, ಈ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಅಂತ್ಯದೊಳಗಾಗಿ ಸಂಪೂರ್ಣ ಕೆಲಸ ಆಗಲಿದೆ ಎಂದು ಕೇಂದ್ರ ಸರ್ಕಾರ ಹೇಳಿದೆ. ಸೆಮಿ ಹೈಸ್ಪೀಡ್ ವಂದೇ ಭಾರತ್ ಹಾಗೂ ಅಮೃತ್ ಭಾರತ್ ಟ್ರೈನ್ಗಳ ಎಂಟ್ರಿ. ಈ ಹೆಸರುಗಳು ನಮ್ಗೆ ಈಗಾಗಲೇ ಚಿರಪರಿಚಿತ ಆಗಿಬಿಟ್ಟಿವೆ. ಈ ಟ್ರೈನ್ಗಳು ಎರಡು ಸಾವಿರದ ಹತ್ತೊಂಬತ್ತರಲ್ಲೇ ತಮ್ಮ ಸಂಚಾರವನ್ನು ಆರಂಭಿಸಿದ್ದು, ಈಗ ಇವುಗಳು ಆವರೇಜ್ ಆಗಿ ಪ್ರತಿ ಗಂಟೆಗೆ ನೂರ ಅರವತ್ತು ಕಿಲೋಮೀಟರ್ ವೇಗದಲ್ಲಿ ಚಲಿಸ್ತಾ ಇದ್ದಾವೆ. ಆದರೆ ಇವುಗಳ ಟಾಪ್ ಸ್ಪೀಡ್ ಬಂದು ನೂರ ಎಂಬತ್ತು ಕಿಲೋಮೀಟರ್. ಹೀಗಿದ್ದರೂ ಸಹ ಇವುಗಳನ್ನು ಕಡಿಮೆ ವೇಗದಲ್ಲಿ ಓಡಿಸಲಾಗ್ತಾ ಇದೆ. ಕಾರಣ, ಈ ರೈಲುಗಳಿಗೆ ಬೇಕಾದಂತಹ ಅತ್ಯಾಧುನಿಕ ರೈಲ್ವೆ ಟ್ರ್ಯಾಕ್ ಸಿಸ್ಟಮ್ ನಮ್ಮಲ್ಲಿ ಇಲ್ಲ. ಅರೆ, ಈಗಿರುವ ರೈಲ್ವೆ ಟ್ರ್ಯಾಕ್ಗಳಲ್ಲೇ ಆ ಸ್ಪೀಡಲ್ಲಿ ಹೋಗಬಹುದಲ್ವಾ ಅಂತ ನಿಮಗೆ ಅನಿಸಬಹುದು. ಆದರೆ ನಮ್ಮ ಈ ಟ್ರ್ಯಾಕ್ಗಳಿಗೆ ಅಷ್ಟೊಂದು ಸಾಮರ್ಥ್ಯವಿಲ್ಲ. ಏಕೆಂದರೆ ರೈಲಿನ ವೇಗ ಹೆಚ್ಚಾದಂತೆ ಅದರ ಘರ್ಷಣೆಯೂ ಸಹ ಹೆಚ್ಚಾಗುತ್ತೆ. ಅಷ್ಟೊಂದು ಹೆಚ್ಚಿನ ಪ್ರಮಾಣದ ಘರ್ಷಣೆಯನ್ನು ತಡೆಯುವ ಸಾಮರ್ಥ್ಯ ಈ ಸಾಧಾರಣ ಟ್ರ್ಯಾಕ್ಗಳಿಗೆ ಇಲ್ಲ. ಮುಂದಿನ ದಿನಗಳಲ್ಲಿ ಅದಕ್ಕೆ ಅಗತ್ಯವಾದಂತಹ ಟ್ರ್ಯಾಕ್ಗಳನ್ನು ಅಳವಡಿಸುವ ಕೆಲಸಗಳು ಖಂಡಿತ ಆಗುತ್ತವೆ. ಒಟ್ಟು ಟ್ರೈನ್ಗಳ ಸಂಖ್ಯೆ ಹಾಗೂ ರೈಲ್ವೆ ಸಿಬ್ಬಂದಿಗಳು. ಅಟ್ ಪ್ರೆಸೆಂಟ್ ಇಂಡಿಯನ್ ರೈಲ್ವೆಗೆ ಸಂಬಂಧಿಸಿದಂತೆ ಒಟ್ಟು ಹದಿನೆಂಟು ಝೋನ್ಗಳಿವೆ. ಅಂದರೆ ಇಂಡಿಯನ್ ರೈಲ್ವೆಯು ಒಟ್ಟು ಹದಿನೆಂಟು ವಲಯಗಳಾಗಿ ಕಾರ್ಯನಿರ್ವಹಣೆ ಮಾಡ್ತಾ ಇದ್ದು, ಮುಂಬೈ ಇದರ ಕೇಂದ್ರ ವಲಯವಾಗಿದೆ. ಎರಡು ಸಾವಿರದ ಇಪ್ಪತ್ತ್ಮೂರರ ವರದಿಯ ಪ್ರಕಾರ ಭಾರತದಾದ್ಯಂತ ಒಟ್ಟು ಇಪ್ಪತ್ತ್ಮೂರು ಸಾವಿರಕ್ಕಿಂತಲೂ ಅಧಿಕ ಟ್ರೈನ್ಗಳು ಪ್ರತಿನಿತ್ಯ ಕಾರ್ಯನಿರ್ವಹಿಸ್ತಾ ಇವೆ. ಈ ಪೈಕಿ ಹದಿಮೂರು ಸಾವಿರಕ್ಕಿಂತಲೂ ಅಧಿಕ ಪ್ಯಾಸೆಂಜರ್ ಟ್ರೈನ್ಗಳಿದ್ದರೆ ಇನ್ನುಳಿದ ಎಂಟು ಸಾವಿರಕ್ಕಿಂತಲೂ ಅಧಿಕ ಗೂಡ್ಸ್ ಟ್ರೈನ್ಗಳಿವೆ. ಇನ್ನು ರೈಲ್ವೆ ಸಿಬ್ಬಂದಿಗಳ ಸಂಖ್ಯೆ ನೋಡೋದಾದರೆ ನಿಮ್ಗೆ ಆಶ್ಚರ್ಯವಾಗಬಹುದು ಸ್ನೇಹಿತರೆ, ಸುಮಾರು ಹನ್ನೊಂದು ಲಕ್ಷದ ಎಪ್ಪತ್ತೈದು ಸಾವಿರಕ್ಕಿಂತಲೂ ಹೆಚ್ಚಿನ ಜನರು ರೈಲ್ವೆನಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಇಲ್ಲಿ ಗಮನಿಸಬಹುದು, ಇಂಡಿಯನ್ ರೈಲ್ವೆ ಅನ್ನೋದು ಕೇವಲ ಒಂದು ಸಾರಿಗೆಗೆ ಮಾತ್ರ ಸೀಮಿತವಾಗಿ ಉಳಿಯದೆ ಇದೊಂದು ದೊಡ್ಡ ಉದ್ಯೋಗಾವಕಾಶವನ್ನೂ ಸಹ ನೀಡುತ್ತಿರುವ ಸಂಸ್ಥೆಯಾಗಿದೆ ಅನ್ನೋದು ಗೊತ್ತಾಗುತ್ತೆ. ನಾಲ್ಕು ಸಾವಿರದ ಐನೂರು ವಂದೇ ಭಾರತ್ ಟ್ರೈನ್ಗಳು. ಕೇಂದ್ರ ಸರ್ಕಾರವು ಘೋಷಿಸಿರುವ ಪ್ರಕಾರ ಎರಡು ಸಾವಿರದ ನಲವತ್ತೇಳರ ಒಳಗಾಗಿ, ಅಂದರೆ ಸ್ವಾತಂತ್ರ್ಯದ ಅಮೃತ ಮಹೋತ್ಸವದೊಳಗಾಗಿ ಈಗಿರುವ ವಂದೇ ಭಾರತ್ ಸೆಮಿ ಹೈಸ್ಪೀಡ್ ರೈಲುಗಳ ಸಂಖ್ಯೆಯನ್ನು ನಾಲ್ಕು ಸಾವಿರದ ಐನೂರಕ್ಕೆ ಏರಿಸುವುದು ಹಾಗೂ ಇದರ ವೇಗದ ಸಾಮರ್ಥ್ಯವನ್ನು ಪ್ರತಿ ಗಂಟೆಗೆ ಗರಿಷ್ಠ ಇನ್ನೂರ ಇಪ್ಪತ್ತು ಕಿಲೋಮೀಟರ್ಗಳಿಗೆ ಹೆಚ್ಚಿಸುವುದು ಇದರ ಉದ್ದೇಶವಾಗಿದೆ. ಬುಲೆಟ್ ಟ್ರೈನ್ ಇದು ಹೈಸ್ಪೀಡ್ ಟ್ರೈನ್ ಆಗಿದ್ದು ಗಂಟೆಗೆ ಸುಮಾರು ಮುನ್ನೂರು ಕಿಲೋಮೀಟರ್ಗಿಂತಲೂ ಅಧಿಕ ವೇಗವಾಗಿ ಚಲಿಸುವ ಕೆಪಾಸಿಟಿ ಹೊಂದಿದೆ. ಈ ಟ್ರೈನ್ಗಳು ಈಗಾಗಲೇ ಜಪಾನ್, ಚೈನಾ, ಅಮೆರಿಕ ಸೇರಿದಂತೆ ಪ್ರಪಂಚದ ಹಲವು ದೇಶಗಳಲ್ಲಿ ಬಳಕೆಯಲ್ಲಿಯೂ ಇವೆ. ಹೀಗಾಗಿ ನಮ್ಮ ಭಾರತ ಸರ್ಕಾರವೂ ಸಹ ಜಪಾನ್ನೊಂದಿಗೆ ಒಂದು ಒಪ್ಪಂದ ಮಾಡಿಕೊಂಡಿದೆ. ಇದರ ಪ್ರಕಾರ ಬುಲೆಟ್ ಟ್ರೈನ್ ಟೆಕ್ನಾಲಜಿಯನ್ನು ಭಾರತಕ್ಕೆ ನೀಡಲು ಜಪಾನ್ ಸಹ ಒಪ್ಪಿಗೆ ನೀಡಿದೆ. ಈ ಯೋಜನೆಯ ಅಡಿಯಲ್ಲಿ ಈಗಾಗಲೇ ಮೊದಲ ಹಂತದಲ್ಲಿ ಒಟ್ಟು ಏಳು ಬುಲೆಟ್ ಟ್ರೈನ್ಗಳನ್ನು ನಿರ್ಮಾಣ ಮಾಡುವ ಗುರಿ ಹೊಂದಿದ್ದು, ಈ ಪೈಕಿ ಈಗಾಗಲೇ ಮೊದಲ ಟ್ರೈನನ್ನು ಅಭಿವೃದ್ಧಿ ಮಾಡಲಾಗ್ತಿದ್ದು ಎರಡು ಸಾವಿರದ ಇಪ್ಪತ್ತೇಳರ ಒಳಗೆ ತನ್ನ ಮೊದಲ ಪ್ರಯಾಣವನ್ನು ಆರಂಭಿಸಲಿದೆ ಎಂದು ಹೇಳಲಾಗ್ತಿದೆ. ಇದು ಮಹಾರಾಷ್ಟ್ರದ ಮುಂಬೈ ಹಾಗೂ ಗುಜರಾತ್ನ ಅಹಮದಾಬಾದ್ ನಗರಗಳ ನಡುವೆ ಒಟ್ಟು ಐನೂರ ಎಂಟು ಕಿಲೋಮೀಟರ್ ಅಂತರವನ್ನು ಕವರ್ ಮಾಡುತ್ತೆ ಅಂತ ಹೇಳಲಾಗ್ತಿದೆ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಇಂಡಿಯನ್ ರೈಲ್ವೆಗೆ ಸಂಬಂಧಿಸಿದಂತಹ ಮಾಹಿತಿ. ಇದೇ ರೀತಿ ಪ್ರಪಂಚದ ಬೇರೆ ದೇಶಗಳಲ್ಲಿ ಯಾವ ಟ್ರೈನ್ಗಳಿವೆ, ಅವರು ನಮಗಿಂತ ಟೆಕ್ನಾಲಜಿಯಲ್ಲಿ ಎಷ್ಟು ಮುಂದಿದ್ದಾರೆ ಅಂತ ತಿಳ್ಕೊಳ್ಳುವ ಕ್ಯೂರಿಯಾಸಿಟಿ ನಿಮಗಿದ್ದರೆ ಕಮೆಂಟ್ ಮಾಡಿ. ಅದರ ಬಗ್ಗೆನೂ ಮುಂದಿನ ವೀಡಿಯೋದಲ್ಲಿ ಮಾಹಿತಿ ನೀಡ್ತೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಪಕ್ಕದಲ್ಲಿರೋ ಗಂಟೆ ಹೊಡೆಯೋದು ಮಾತ್ರ ಮಿಸ್ ಮಾಡಲೇಬೇಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ನಮಸ್ಕಾರ, ಜೈ ಹಿಂದ್.